ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. P K L season eleven ಸಂಪೂರ್ಣ ವೇಳಾಪಟ್ಟಿ ಬಿಡುಗಡೆಯಾಗಿದೆ. ಬುಲ್ಸ್ನ ಮೊದಲ ಪಂದ್ಯ ಯಾರ ವಿರುದ್ಧ? ಇನ್ನು ಇದರ ಒಂದು ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ಎಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. P K L season eleven October ಹದಿನೆಂಟರಿಂದ ಸ್ಟಾರ್ಟ್ ಆಗ್ತಿದೆ. ಇದರ ಮೊದಲ ಪಂದ್ಯ ಇರೋದು ಬೆಂಗಳೂರು ಬುಲ್ಸ್ ವರ್ಸಸ್ ತೆಲುಗು ಟೈಟನ್ಸ್ ಅಂತಲೇ ಹೇಳ್ಬೋದು. ಅಂದರೆ ಬುಲ್ಸ್ ಮೊದಲ ಪಂದ್ಯ ಆಡ್ತಿರೋದು ತೆಲುಗು ಟೈಟನ್ಸ್ ವಿರುದ್ಧ ಹೈದರಾಬಾದ್ ನಡೆದರೆ, ಎರಡನೆಯ ಪಂದ್ಯ ದಬಾಂಗ್ ದಿಲ್ಲಿ ವರ್ಸಸ್ you Mumbai ನಡುವೆ, ಅದು ಕೂಡ ಅಕ್ಟೋಬರ್ ಹದಿನೆಂಟರಂದು ನಡೀತಾ ಇದೆ. ಇನ್ನು ಮೂರನೆಯ ಪಂದ್ಯ ತೆಲುಗು ಟೈಟನ್ಸ್ ವರ್ಸಸ್ ತಮಿಳ್ ತಲೈವಾಸ್ ನಡುವೆ ಮ್ಯಾಚ್ ನಂಬರ್ ತ್ರೀ ಅಂತ ಹೇಳ್ಬೋದು. ಅಂದರೆ ಅಕ್ಟೋಬರ್ ಹತ್ತೊಂಬತ್ತಕ್ಕೆ ಹೈದರಾಬಾದ್ ನಡೆದರೆ, ನಾಲ್ಕನೇ ಪಂದ್ಯ ಪುಣೇರಿ ಪಲ್ಟನ್ ವರ್ಸಸ್ ಹರಿಯಾಣ ಸ್ಟೀಲರ್ಸ್ ನಡುವೆ ಅಕ್ಟೋಬರ್ ಹತ್ತೊಂಬತ್ತರಂದು ಹೈದರಾಬಾದ್ ನಡೀತದೆ. ಇನ್ನು ಐದನೆಯ ಪಂದ್ಯ ಬೆಂಗಾಲ್ warriors versus Jaipur pink panthers ನಡುವೆ ನಡೆದರೆ, ಆರನೆಯ ಪಂದ್ಯ ಅದೇ ರೀತಿ ಗುಜರಾತ್ ಜೈಂಟ್ಸ್ ವರ್ಸಸ್ ಬೆಂಗಳೂರು ಬುಲ್ಸ್ ನಡುವೆ ನಡೀತದೆ. ಅಂದರೆ ಒಟ್ಟಾರೆಯಾಗಿ ಇಲ್ಲಿ ನೂರ ಮೂವತ್ತೆರಡು ಪಿ ಕೆ ಎಲ್ ಪಂದ್ಯಗಳು ನಡೀತದವೆ. ಇದರ ಒಂದು ಸಂಪೂರ್ಣ ಶೆಡ್ಯೂಲ್ ನಿಮಗೆ ಬೇಕಾದರೆ ಡಿಸ್ಕ್ರಿಪ್ಷನ್ ಕೆಳಗಡೆ ಟೆಲಿಗ್ರಾಮ್ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಜಾಯ್ನ್ ಆಗಿ. ಏನಪ್ಪ ಅಂದರೆ ಎಲ್ಲ ನಿಮಗೆ ಪಿ ಕೆ ಎಲ್ನ ಅಪ್ಡೇಟ್ಗಳು ಬರ್ತಾ ಇರ್ತವೆ. ಇದು ಏನಪ್ಪ ಅಂದರೆ ಸದ್ಯಕ್ಕೆ ವಿಡಿಯೋ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಕಮೆಂಟ್ ಮಾಡ್ತಾ ಬನ್ನಿ. Thank you.